ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಮಳೆ ನಿಂತರೂ ಮರದ ಹನಿ ನಿಲ್ಲೋದಿಲ್ಲ ಅನ್ನುವಂಥ ಗಾದೆ ಮಾತಿನಂತೆ ಮಾಲೆಗಾಂವ್ ಸ್ಫೋಟದ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಒಂದೊಂದಾಗಿ ಬೆಚ್ಚಿ ಬೀಳಿಸುವಂಥ ಘಟನೆಗಳು ಹೊರಗಡೆ ಬರ್ತಾ ಇದ್ದಾವೆ. ಈ ಘನಘೋರ ಕಥೆಯನ್ನು ಕೇಳಿದ್ರಂತೂ ನೀವು ಹೀಗೆಲ್ಲ ಆಗಲಿಕ್ಕೆ ಸಾಧ್ಯವಾ ಅಂತ ನಿಜಕ್ಕೂ ಅಚ್ಚರಿ ಪಡ್ತೀರಿ. ಒಬ್ಬ ವ್ಯಕ್ತಿ ಇದ್ದಕ್ಕಿದ್ದ ಹಾಗೆ ನಿನ್ನೆ ಮಾಧ್ಯಮದಲ್ಲಿ ಪ್ರತ್ಯಕ್ಷ ಆಗ್ತಾರೆ. ಪ್ರತ್ಯಕ್ಷ ಆಗಿ ಆತ ಮಾಲೆಗಾಂವ್ ಸ್ಫೋಟದ ಪ್ರಕರಣದಲ್ಲಿ ಯಾವ ರೀತಿ ಭಗವಾ ಟೆರರಿಸಮ್ ಅಂತ ಪ್ರೂವ್ ಮಾಡಲಿಕ್ಕೆ, ಹಿಂದೂ ಟೆರರಿಸಮ್ ಅಂತ ಪ್ರೂವ್ ಮಾಡಲಿಕ್ಕೆ, ರುಜುವಾತು ಮಾಡಲಿಕ್ಕೆ ಯಾವ ರೀತಿಯದಾದಂಥ ಷಡ್ಯಂತ್ರ ಮಾಡಲಾಗಿತ್ತು ಅನ್ನುವ ಸಂಪೂರ್ಣ ಮಾಹಿತಿ ಲಭ್ಯ ಆಗತ್ತೆ. ಯಾವ ಮಟ್ಟಿಗೆ ಹೋಗಿಬಿಟ್ರತ್ತೆ ಕಾಂಗ್ರೆಸ್ ಸರ್ಕಾರ ಅಂತಂದರೆ, ಕೇಂದ್ರ ಸರ್ಕಾರ, SoniaGandhi ಕೇಂದ್ರ ಸರ್ಕಾರ ಮತ್ತು ಮಹಾರಾಷ್ಟ್ರದ ರಾಜ್ಯ ಸರ್ಕಾರ ಯಾವ ಮಟ್ಟಿಗೆ ಈ ರೀತಿಯದಾದಂಥ ಪಿತೂರಿಯನ್ನು ಮಾಡಿರ್ತದೆ ಅಂತಂದರೆ, ಸ್ವತಃ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸರಸಂಘ ಚಾಲಕರಾದಂಥ ಮೋಹನ್ ಭಾಗವತ್ ಅವರನ್ನು ಹಿಡ್ಕೊಂಡು ಬಾ ಅಂತ ಕಳಿಸಿರ್ತಾರೆ ಒಬ್ಬ ಇನ್ಸ್ಪೆಕ್ಟರ್ನ. ಆತನ ಹೆಸರು MehaboobMujawar ಅಂತೇಳಿ. ನಿನ್ನೆ ಎಲ್ಲ ಮಾಧ್ಯಮದ ಎದುರಿಗೆ ಅವರು ನಡೆದಂಥ ಇಷ್ಟೂ ಘಟನಾವಳಿಗಳನ್ನು ಹೇಳಿಬಿಟ್ರು. ಕಲ್ಪನೆ ಮಾಡ್ಕೊಂಡು ನೋಡಿ, ಈ ದೇಶದ ಹಿಂದುತ್ವದ ಅಸ್ಮಿತೆ, ಈ ದೇಶದ ಭಾಳ ದೊಡ್ಡದಾದಂಥ ಸಂಘಟನೆ, ಅದರ ಪ್ರಮುಖ ಸರ್ಸಂಘ ಚಾಲಕ, ಸಂಬಂಧವೇ ಇರಲಾರ್ದಂಥ ಒಂದು ಮಾಲೆಗಾಂವ್ ಸ್ಫೋಟದ ಪ್ರಕರಣದಲ್ಲಿ ಆರೋಪಿಯನ್ನಾಗಿ ಫಿಟ್ ಮಾಡಬೇಕು ಅಂತ ಹೇಳಿ ಆತನನ್ನು ಜೈಲಿಗೆ ಹಾಕಿ ಸಂಘಟನೆಯನ್ನು ಸಂಪೂರ್ಣವಾಗಿ ಧ್ವಸ್ತಗೊಳಿಸಬೇಕು ಅಂತ ಹೇಳಿ ಯಾವ ರೀತಿ ಕಾಂಗ್ರೆಸ್ಸು ತನ್ನ ಪೊಲೀಸ್ ಅಧಿಕಾರಿಗಳ ಮೂಲಕ ಷಡ್ಯಂತ್ರ ಮಾಡಿತ್ತು ಅನ್ನುವುದನ್ನು ಈತ ಬಹಿರಂಗಪಡಿಸಿದ್ದಾರೆ. ಇಂಥ ಘನಘೋರ ಘಟನೆಯನ್ನು ಕೇಳಲಿಕ್ಕೆ ಕೂಡ ಭಯ ಆಗತ್ತೆ. ಅಂಥ ಘಟನಾವಳಿಗಳು ಆ ದಿವಸದಲ್ಲಿ ನಡೆದವು. ಈ MehaboobMujawar ಹೇಳ್ತಾರೆ, ಪರಮ್ವೀರ್ ಸಿಂಗ್ ಅನ್ನುವಂಥ ಅಧಿಕಾರಿ ಮುಂಬೈ ಕಮಿಷನರ್ ಆಗಿದ್ದರು ಮಹಾವಿಕಾಸ್ ಅಗಾಡಿ ಸಂದರ್ಭದಲ್ಲಿ, ನಿಮ್ಮ ನೆನಪಿರಬೇಕು. ಈತನ ಮೇಲೆ ಹಲವಾರು ಪ್ರಕರಣಗಳಿದ್ದವು. ಈತ ನೂರು ಕೋಟಿ ರೂಪಾಯಿ ಹಫ್ತಾ ವಸೂಲಿಗೆ ನನ್ನನ್ನು ಅನಿಲ್ ದೇಶ್ಮುಖ್ ಅನ್ನುವಂಥ ಗೃಹ ಸಚಿವ ನನಗೆ ಒತ್ತಡ ಹೇರ್ತಾ ಇದ್ದಾರೆ ಅಂತ ಈತ ಆರೋಪ ಮಾಡಿದ್ದ. ಈ ಪರಮ್ವೀರ್ ಸಿಂಗ್ ಈತನಿಗೆ ಆರ್ಡರ್ ಮಾಡ್ತಾರೆ, ಈ MehaboobMujawar ಅನ್ನೋರನ್ನ ಆ್ಯಂಟಿ ಟೆರರಿಸ್ಟ್ ಸ್ಕ್ವಾಡ್ಗೆ, ಭಯೋತ್ಪಾದಕ ನಿಗ್ರಹ ದಳ, ಮಹಾರಾಷ್ಟ್ರದ ಭಯೋತ್ಪಾದನಾ ನಿಗ್ರಹ ದಳದ ಒಬ್ಬ ಅಧಿಕಾರಿಯನ್ನಾಗಿ ನೇಮಕ ಮಾಡಿಕೊಂಡಿರ್ತಾರೆ. ಈತ ಇನ್ಸ್ಪೆಕ್ಟರ್, ಪೊಲೀಸ್ ಇನ್ಸ್ಪೆಕ್ಟ್ರು. ಈ ಮೆಹಬೂಬ್ ಮುಜಾವರ್ನ ಯಾಕೆ ತಗೋತಾರೆ ಅಂದರೆ, ಈತ ಒಬ್ಬ ಟಫ್ ಅಧಿಕಾರಿ ಅನ್ನುವಂಥ ಕಾರಣಕ್ಕೋಸ್ಕರ, ಎಂಥವ್ರನ್ನ ಬೇಕಾದರೂ ಬಂಧಿಸಬಲ್ಲ ಈತ ಅಂತ ಈತನನ್ನು ಆ್ಯಂಟಿ ಟೆರರ್ ಸ್ಕ್ವಾಡ್ನಲ್ಲಿ ಡೆಪ್ಯೂಟ್ ಮಾಡಿ ಕೆಲಸಕ್ಕೆ ತೊಗೊಂಡಿರ್ತಾರೆ. ಈತ ಹಿಂದೊಂದು ಸಲ ಸೊಲ್ಲಾಪುರದಲ್ಲಿ ಅಲ್ಲಿ ಗೃಹ ಸಚಿವನ ತಂದೆಯನ್ನು ಬಂಧಿಸ್ಕೊಂಡು ಬಂದಂಥ ಹಿನ್ನೆಲೆ ಇರುತ್ತೆ. ಅತ್ಯಂತ ಕಠೋರ ಅಧಿಕಾರಿ, ಚಾಣಾಕ್ಷ ಅಧಿಕಾರಿ ಅನ್ನುವಂಥ ಕಾರಣಕ್ಕೋಸ್ಕರ ಈತನ ಆ್ಯಂಟಿ ಟೆರರ್ ಸ್ಕ್ವಾಡ್ನಲ್ಲಿ ಸೇರಿಸ್ಕೊಳ್ಳಲಾಗಿರುತ್ತೆ. ಈತನಿಗೆ ಒಂದು ದಿವಸ ಆರ್ಡರ್ ಬರುತ್ತೆ. ಏನಂತ ಆರ್ಡರ್ ಬರುತ್ತೆ ಅಂದರೆ, ನೀನು ತಕ್ಷಣದಲ್ಲಿ ಹೋಗಬೇಕು, ನೀನು ಹೋಗಿ ನಾಗಪುರದಲ್ಲಿ ಮೋಹನ್ ಭಾಗವತ್ ಇದ್ದಾರೆ, ಆ ಮೋಹನ್ ಭಾಗವತ್ ಅವ್ರನ್ನ ಹಿಡ್ಕೊಂಬರ್ಬೇಕು. ಈತನಿಗೆ ಗಾಬರಿ ಆಗಿಬಿಡ್ತದೆ. ಯಾವ ಮಾಲೆಗಾಂವ್ ಸ್ಫೋಟದ ಪ್ರಕರಣ, ಎಲ್ಲಿಯ ಮೋಹನ್ ಭಾಗವತರು ಏನು ಕೆಲಸ ಕೊಡ್ತಾ ಇದ್ದಾರೆ ಅಂತ. ಇಷ್ಟೇ ಮಾಡೋದಿಲ್ಲ, ಈತನಿಗೆ ಸರ್ವಿಸ್ ಸೀಕ್ರೆಟ್ ಫಂಡ್ನಿಂದ ದುಡ್ಡನ್ನು ಕೊಡಲಾಗತ್ತೆ, ಒಂದು ಎ ಟಿ ಎಸ್ನಿಂದ ರಿವಾಲ್ವರ್ ಕೊಡಲಾಗತ್ತೆ, ಹತ್ತು ಜನ ಅಧಿಕಾರಿಗಳನ್ನು ಕೊಡಲಾಗತ್ತೆ, ಜೊತೆಗೆ ಹೋಗಿ ನೀನು ಕರ್ಕೊಂಬ ಅಂತ. ಅದಕ್ಕಿಂತ ಮುಂಚೆ ಬೇರೆ ಬೇರೆ ಅವ್ರನ್ನ ಬಂಧಿಸಲಿಕ್ಕೆ ಈತನನ್ನು ಭೋಪಾಲಕ್ಕೆ ಕಳಿಸಲಾಗಿರುತ್ತೆ, ಅಜ್ಮೇರ್ಗೆ ಕಳಿಸಲಾಗಿರುತ್ತೆ, ಕರ್ನಾಟಕದ ಗೋಕಾಕಿಗೆ ಕಳಿಸಲಾಗಿರುತ್ತೆ, ಬೆಳಗಾವಿಗೆ ಕಳಿಸಲಾಗಿರುತ್ತೆ, ಇಂದೋರ್ಗೆ ಕಳಿಸಲಾಗಿರುತ್ತೆ. ಮೂರು ಜನರನ್ನು ಮುಗಿಸೇ ಬಿಡ್ತಾರೆ ಆ್ಯಂಟಿ ಟೆರರ್ ಸ್ಕ್ವಾಡ್ ಅವರು. ಒಬ್ಬ ದಿಲೀಪ್ ಪಾಟೀದಾರ್ ಅಂಥೇಳಿ ಆತ ನಾಪತ್ತೆ ಆಗಿದ್ದಾನಂತೆ ಕೆಲಸ. ಇದ್ದ ಇದ್ದಕ್ಕಿದ್ದ ಹಾಗೆ ಆ್ಯಂಟಿ ಟೆರರ್ ಸ್ಕ್ವಾಡ್ ಅವರು ಈತನ ಹಿಡ್ಕೊಂಬರ್ತಾರೆ, ಆತನ ಸಾವಾಗತ್ತೆ, ಆತನ ಪತ್ತೆ ಇರಲಾರ್ದಂಗೆ ಆಗ್ಬಿಡುತ್ತೆ. ಇನ್ನೊಬ್ಬ ಸಂದೀಪ್ ಡಾಂಗೆ ಅಂತೇಳಿ, ಇನ್ನೊಬ್ಬ ರಾಮ್ಜಿ ಕಲ್ಸಂಗ್ರ ಅಂತ. ಈ ಮೂರು ಜನ ಸತ್ತ ಮೇಲೂ ಕೂಡ ಇವರು ಆರೋಪಿಗಳು ಅಂತ ಅವರ ಪಟ್ಟಿಯಲ್ಲಿರ್ತದೆ. ನೋಡಿ, ಸತ್ತ ವ್ಯಕ್ತಿ ಕೂಡ ಅಕ್ಯೂಸ್ಡ್ ರೀತಿಯಲ್ಲಿ ಬಿಂಬಿಸುವ ಪ್ರಯತ್ನವನ್ನು ಆ ಕಾಲದಲ್ಲಿ ಈ ಮಾಲೆಗಾಂವ್ ಸ್ಫೋಟದ ಪ್ರಕರಣದ ಸಂದರ್ಭದಲ್ಲಿ ಪೊಲೀಸರು ಫಿಟ್ ಮಾಡಿರ್ತಾರೆ. ಅಂದರೆ ಯಾವ ಮಟ್ಟಿನ ನೀಚತನದ ಪರಾಕಾಷ್ಠೆಯಲ್ಲಿದ್ದರು ಪೊಲೀಸರು ಅನ್ನುವುದನ್ನು ಅರ್ಥ ಮಾಡ್ಕೊಳ್ಳಿ. ಯಾವಾಗ ಹೀಗೆಲ್ಲ ಸಾಧ್ಯ ಆಗತ್ತೆ? ಯಾವಾಗ ರಾಜಕಾರಣಿಗಳು, ಯಾವಾಗ ಸರ್ಕಾರ ಇಂಥದೊಂದು ಷಡ್ಯಂತ್ರ ಮಾಡಲಿಕ್ಕೆ ತಾನೇ ಸಿದ್ಧ ಆಗಿಬಿಡುತ್ತೋ ಆವಾಗ ಅಧಿಕಾರಿಗಳು ಇಂಥ ಉಪಟಳವನ್ನು, ಕಿರುಕುಳವನ್ನು ಕೊಡಲಿಕ್ಕೆ ಶುರು ಮಾಡ್ತಾರೆ. ಮೇಲ್ಗಡೆ ಇರುವಂಥ ಮುಖ್ಯಮಂತ್ರಿ, ಮೇಲ್ಗಡೆ ಇರುವಂಥ ಪ್ರಧಾನಮಂತ್ರಿ, ಮೇಲ್ಗಡೆ ಇರುವಂಥ ಮುಖ್ಯಸ್ಥ ಪ್ರಾಮಾಣಿಕನಾಗಿದ್ದರೆ, ದಕ್ಷನಾಗಿದ್ದರೆ ಯಾವ ಪೊಲೀಸ್ಗೆ ತಾಕತ್ತು ಬರುತ್ತೆ ರೀ? ಮೂರು ಜನರ ಸಾವಿಗೆ ಕಾರಣ ಆದಂಥ ಆ್ಯಂಟಿ ಟೆರರ್ ಸ್ಕ್ವಾಡ್ ಇರುತ್ತೆ ಅಂತಂತಂದರೆ ಯಾವ ಮಟ್ಟಿನ ಕಿರುಕುಳವನ್ನು ಅಲ್ಲಿ ಆರೋಪಿಗಳಿಗೆ ಕೊಟ್ಟಿರ್ಬೋದು ಅರ್ಥ ಮಾಡ್ಕೊಳ್ಳಿ. ವಿಷಯಕ್ಕೆ ಬರೋಣ. ವಿಷಯ MehaboobMujawar ಹೇಳಿರುವಂಥ ಹೇಳಿಕೆ. ಈತನಿಗೆ ಇದ್ದಕ್ಕಿದ್ದ ಹಾಗೆ ಈಗ ರಿವಾಲ್ವರ್ ಕೊಡಲಾಗತ್ತೆ, ದುಡ್ಡನ್ನು ಕೊಡ ಕೊಡಲಾಗತ್ತೆ ಸರ್ವಿಸ್ ಸೀಕ್ರೆಟ್ ಫಂಡ್ನಿಂದ, ಆಮೇಲೆ ಒಂದು ಹತ್ತು ಜನ ಸ್ಟಾಫ್ ಕೊಡಲಾಗುತ್ತೆ, ಸೊಲ್ಲಾಪುರದಿಂದ ಬೇರೆ ಬೇರೆ ಭಾಗದಿಂದ ಕರೆಸಿ ಈತನಿಗೆ ಕೊಡಲಾಗತ್ತೆ, ಹೋಗಿ ಹಿಡ್ಕೊಂಬ ಅಂತ. ಈತನಿಗೆ ಗಾಬರಿ ಆಗಿಬಿಡುತ್ತೆ. ಅಲ್ಲ, ನಾನೊಬ್ಬ ಇನ್ಸ್ಪೆಕ್ಟ್ರು ಹೋಗಿ ಮೋಹನ್ ಭಾಗವತ್ಜಿ ಆರ್ ಎಸ್ ಎಸ್ನ ಚೀಫು ಅವ್ರನ್ನ ಅರೆಸ್ಟ್ ಮಾಡ್ಕೊಂಬ ಅಂದ್ರೆ ಸಂಬಂಧವೇ ಇರಲಾರ್ದಂಥ ಕೇಸು, ಒಂದಕ್ಕೊಂದು ಸಂಬಂಧ ಇಲ್ಲ, ಇವ್ರನ್ನ ಹಿಡ್ಕೊಂಬ ಅಂತ ಇದ್ದಾರೆ. ಇದಕ್ಕೋಸ್ಕರ ವಾರಂಟ್ಗಳನ್ನು ತಯಾರು ಮಾಡಲಾಗತ್ತೆ ರೈಲ್ವೆನಲ್ಲಿ ಹೋಗಿ ಬರಲಿಕ್ಕೆ.
ಎಲ್ಲವನ್ನ ಮಾಡಿ ಹೋಗು ಅಂತಾರೆ. ಇವರೆಲ್ಲ ಟೀಮನ್ನು ಕರ್ಕೊಂಡು ನಾಗ್ಪುರಕ್ಕೆ ಈತ ಹೋಗ್ತಾನೆ. ಹೋಗಿ ಒಂದು ಮೂರು ನಾಲ್ಕು ದಿವಸ ಅಲ್ಲೇ ಉಳಿತಾರೆ. ಇಲ್ಲ, ಅವರು ನಾಗ್ಪುರದಲ್ಲಿಲ್ಲ, ಅಲ್ಲಿಂದ ವಾಪಸ್ ಬರ್ತಾನೆ. ಮತ್ತೆ ಎಲ್ಲಿದ್ದಾರಂತೆ? ಇಂಥ ಊರಲ್ಲಿದ್ದಾರೆ, ಹೋಗು ಅಲ್ಲಿಗೆ. ಈ ರೀತಿಯದಾದಂಥ ಮಾಡಿ ಕೊನೆಗೆ ಈತ ಇಲ್ಲ, ನನ್ನಿಂದ ಈ ಕೆಲಸ ಆಗೋದಿಲ್ಲ, ನಾನು ಮೋಹನ್ ಭಾಗವತ್ ಅವ್ರನ್ನ ಈ ರೀತಿ ಸುಳ್ಳು ಆರೋಪಿ ಅಂತ ಮಾಡಿ ಹಿಡ್ಕೊಂಬರ್ಲಿಕ್ಕೆ ನಾನು ತಯಾರಿಲ್ಲ ಅಂಥೇಳಿ ಕೈ ಚೆಲ್ಲಿಬಿಡ್ತಾನೆ. ಯಾವಾಗ ಈತ ಈ ಕೆಲಸ ಮಾಡೋದಿಲ್ಲ, ಈತನ ನೇಮಿಸಲಿಕ್ಕೆ ಒಂದು ಮುಖ್ಯವಾದ ಎರಡು ಮುಖ್ಯವಾದ ಕಾರಣ ಇತ್ತು. ಒಂದು, ಈ ಮೆಹಬೂಬ್ ಮುಜಾವರು ಒಬ್ಬ ಮುಸಲ್ಮಾನ, ಈತನ ಮೇಲೆ ಯಾರೂ ಏನೂ ಮಾಡಲಿಕ್ಕಾಗೋದಿಲ್ಲ. ಈ ದೇಶದಲ್ಲಿ ಮುಸಲ್ಮಾನರ ಮೂಲಕ ಕೆಲಸ ಮಾಡಿಸಿದರೆ ಯಾವುದೇ ರೀತಿಯ ಭಯ ಇರೋದಿಲ್ಲ ಸರ್ಕಾರಗಳಿಗೆ ಅನ್ನುವಂಥ ಕಾಂಗ್ರೆಸ್ನ ನೀತಿ. ಎರಡನೇದು, ಈತ ಟಫ್ ಇನ್ಸ್ಪೆಕ್ಟರ್ ಆಗಿದ್ದಂಥ ಮನುಷ್ಯ. ಹೀಗಾಗಿ ಈತನೇ ಯೋಗ್ಯ ಅನ್ನುವಂಥದ್ದೊಂದು ಮೀಟಿಂಗನ್ನು ಮಾಡಿ ಇವರನ್ನು ತಳ್ಳಲಾಗಿರುತ್ತೆ. ಈತ ಬಂದು ಹೇಳ್ತಾನೆ, ಇಲ್ಲ ನಾನು ಅರೆಸ್ಟ್ ಮಾಡ್ಕೊಂಬರಲ್ಲ, ನಾನು ಆಗಲ್ಲ ನನ್ನ ಕಡೆ. ಒಂದೆರಡು ಮೂರು ಸಲ ಸಬೂಬು ಕೊಡ್ತಾನೆ, ಆಗಿಲ್ಲ ನನಗೆ ಮ ಸಿಗಲಿಲ್ಲ ಅವರು ಅಂತ ಹೇಳ್ತಾರೆ. ಎರಡನೇ ಸಲ ಹೋಗ್ತಾರೆ, ಇಲ್ಲ ಅವ್ರ ಕಡೆ ಹಿಡ್ಕೊಂಬರ್ಲಿಕ್ಕೆ ಸಾಧ್ಯ ಆಗಲಿಲ್ಲ, ತೊಂದರೆ ಇತ್ತು ಅಂತ ಹೇಳ್ತಾನೆ. ಕೊನೆಗೆ ಇಲ್ಲ, ನಾನು ಈ ಕೆಲಸ ಮಾಡೋದಿಲ್ಲ ಅಂತ. ಯಾವಾಗ ಈ ಕೆಲಸ ಮಾಡೋದಿಲ್ಲ ಅಂತ ಈ ಮೆಹಬೂಬ್ ಮುಜಾವರ್ ಹೇಳ್ತಾರೋ ಆವಾಗ ಅವ್ರಿಗೆ ಕಂಟಕ ಶುರುವಾಗತ್ತೆ. ನೀನು ಮಾಡಲೇಬೇಕು ಅಂತ ಮೊದಲು ಈತನಿಗೆ ಹೈಯರ್ ಆಫೀಸರ್ಸು ವಾರ್ನಿಂಗ್ ಮಾಡಲಿಕ್ಕೆ ಶುರು ಮಾಡ್ತಾರೆ. ಆಮೇಲೆ ನಿನ್ನ ಇಲ್ಲಿ ನಡೆದಂಥ ವಿದ್ಯಮಾನಗಳನ್ನು ಹೊರಗಡೆ ಎಲ್ಲೂ ಹೇಳಬಾರ್ದು ಅಂತ ತಾಕೀತು ಮಾಡ್ತಾರೆ, ಬ್ಲ್ಯಾಕ್ಮೇಲ್ ಮಾಡ್ತಾರೆ, ಹೆದರಿಸ್ತಾರೆ. ನೀನೇನಾದರೂ ಇಲ್ಲಿ ನಡೀತಾ ಇರುವಂಥ ವಿದ್ಯಮಾನ, ಈ ಮಾಲೆಗಾಂವ್ ಬಾಂಬ್ ಬ್ಲಾಸ್ಟ್ ಕೇಸಿಗೆ ಸಂಬಂಧಪಟ್ಟ ಹಾಗೆ ನಾವು ಯಾವ ಹಿಂದೂಗಳನ್ನ ಕರ್ಕೊಂಬಂದು ಇಲ್ಲಿ ಹೊಡೆದು ಬಡದು ಮಾಡ್ತಾ ಇದ್ದೀವೋ ಈ ಮಾಹಿತಿಯನ್ನು ನೀವು ಹೊರಗಡೆ ಎಲ್ಲಿಯೂ ಸ್ಪ್ರೆಡ್ ಮಾಡಕೂಡದು, ಹಾಗೇನಾದರೂ ಮಾಡಿದರೆ ನೀನು ಉಳಿಸಲ್ಲ ನಾವು ಅಂತ ಹೇಳ್ತಾರೆ. ಈತ ಗಾಬರಿ ಆಗ್ಬಿಡ್ತಾನೆ. ಈ ಥರ ಸ್ಥಿತಿ ಆತನ ನಿರೀಕ್ಷೆಯನ್ನೇ ಮಾಡಿರೋದಿಲ್ಲ, ಆತನ ಇಡೀ ಸರ್ವಿಸ್ನಲ್ಲಿ ಹೀಗಾಗಿರೋದಿಲ್ಲ. ಕೊನೆಗೆ ಯಾವಾಗ ಈತ ಪ್ರಾಮಾಣಿಕತೆಯನ್ನು ಮೆರಿತಾನೆ ಅಂತ ಗೊತ್ತಾಗುತ್ತೋ, ಎಲ್ಲಿ ಹೊರಗಡೆ ವಿಷಯ ಗೊತ್ತಾಗತ್ತೆ ಅಂತ ಅನ್ಕೋತಾರೋ, ಅವಾಗ ಈತನ ಮೇಲೆ ಸುಳ್ಳು ಕೇಸ್ಗಳನ್ನು ಹಾಕಿ, ಲಂಚದ ಆರೋಪ ಹೊರಿಸಿ, ಮತ್ತೊಂದು ಕೇಸ್ ಹಾಕಿ ಈತನ ಜೈಲಿಗೆ ಹಾಕ್ಬಿಡ್ತಾರೆ ಮೆಹಬೂಬ್ ಮುಜಾವರ್ನ. ಇದ್ದಕ್ಕಿದ್ದ ಹಾಗೆ ಈ ರೀತಿಯದಾದಂಥ ತನ್ನ ಮೇಲೆ ಈ ರೀತಿ ಸೇಡಿನ ಕ್ರಮವನ್ನು ಮೇಲಿನ ಅಧಿಕಾರಿಗಳು ಮಾಡಿದಾಗ ಈತ ಗಾಬರಿ ಆಗಿಬಿಡ್ತಾನೆ. ಒಂದು, ತನ್ನ ಸಮುದಾಯದಲ್ಲಿ ತನ್ನ ಮನೆಗೆ ತನ್ನ ನೆಂಟರೆದುರಿಗೆ ಮುಖ ತೋರಿಸಲಾರದಂಥ ಅಸಹಾಯಕ ಸ್ಥಿತಿ. ಎರಡನೇದು, ಸಂಬಂಧವೇ ಇರಲಾರದಂಥ ಕೇಸ್ಗಳನ್ನು ಹಾಕಿ, ಸುಳ್ಳು ಕೇಸ್ಗಳನ್ನು ಹಾಕಿ ಜೈಲಿಗೆ ಕಳಿಸಿದ್ದು. ಈತ ಕೋರ್ಟ್ನಲ್ಲಿ ಫೈಟ್ ಮಾಡ್ತಾನೆ, ಎಲ್ಲ ಮಾಡ್ತಾನೆ, ತನ್ನ ಬಳಿ ಇರುವಂಥ ಸಾಕ್ಷ್ಯಾಧಾರ ಕೊಡ್ತಾನೆ. ಕೊಟ್ಟು ಕೊನೆಗೆ ಕೋರ್ಟ್ನಲ್ಲಿ ನಿರ್ದೋಷಿಯಾಗಿ ಹೊರಗಡೆ ಬರ್ತಾನೆ. ಬಂದ ಮೇಲೆ ಈತನನ್ನು ಕೆಲಸದಿಂದ ತೆಗೆದು ಹಾಕಲಾಗತ್ತೆ. ಎಂಟರಿಂದ ಹತ್ತು ವರ್ಷ ಈತ ಹೊರಗಡೆ ಇರ್ತಾನೆ. ಅಷ್ಟೇ ಅಲ್ಲ, ರಿಟೈರ್ಡ್ ಪೊಲೀಸ್ ಆಫೀಸರ್ ಅಂತ ಈತನಿಗೆ ಅಭಿದಾನವೇ ಸಿಗೋದಿಲ್ಲ.
ಈಗ ಈತನಿಗೆ ಬರ್ತಾ ಇರುವಂಥ ಪೆನ್ಷನ್ನು ಕೇವಲ ಹತ್ತು ಸಾವಿರ ರೂಪಾಯಿ. ಈತನ ಗ್ರ್ಯಾಚ್ಯುಟಿ ಸಿಕ್ಕಿಲ್ಲ. ಈತ ಯಾವ ಎಂಟರಿಂದ ಹತ್ತು ತಿಂಗಳ ಎ ಟಿ ಎಸ್ ಅಲ್ಲಿ ಕೆಲಸ ಮಾಡಿದರು ಈ ಮಾಲೆಗಾಂವ್ ಹತ್ಯಾಕಾಂಡದ ಸಂದರ್ಭದಲ್ಲಿ, ಆ ಎಂಟರಿಂದ ಹತ್ತು ತಿಂಗಳ ಸಂಬಳವನ್ನು ಇವರು ಕೊಟ್ಟಿಲ್ಲ. ಆತನಿಗೆ ಬರಬೇಕಾದ ಯಾವ ಸವಲತ್ತುಗಳು ಲಭ್ಯ ಆಗಲಿಲ್ಲ. ಹೊರಗಿನ ಜಗತ್ತಿಗೆ ಈತ ಎಂಟರಿಂದ ಹತ್ತು ವರ್ಷಗಳ ಕಾಲ ಮುಖವನ್ನೇ ತೋರಿಸಲಾರದ ಸ್ಥಿತಿ ಬಂತು. ಕೊನೆಗೆ ಯಾವಾಗ ಮಾಲೆಗಾಂವ್ ಪ್ರಕರಣದ ತೀರ್ಪು ಬರುತ್ತೋ ಆ ಸಂದರ್ಭದಲ್ಲಿ ಈತ ಮಾಧ್ಯಮದವರೆದುರಿಗೆ ಬಂದು ನಡೆದಂಥ ಎಲ್ಲ ವಿದ್ಯಮಾನಗಳನ್ನು ಹೇಳ್ತಾನೆ. ನನಗೆ ಈಗ ಸಮಾಧಾನ ಆಗಿದೆ, ಸುಳ್ಳು ಕೇಸ್ಗಳನ್ನು ಹಾಕಿ ಸಾಧ್ವಿ ಪ್ರಜ್ಞಾ ಠಾಕೂರ್ಗೆ, ಪುರೋಹಿತ್ಗೆ ಎಲ್ಲರನ್ನ ಹಿಂಸಿಸಿದ್ದಾರೆ ಇವರು. ನಾನು ನನ್ನ ಬಳಿ ಇರುವಂಥ ಎಲ್ಲ ಮಾಹಿತಿಗಳನ್ನು ನಾನು ಜೈಲಿಂದ ಹೊರಗಡೆ ಬಂದ ಮೇಲೆ ಎನ್ I ಎನವ್ರು ಕೊಟ್ಟೆ. ಇವರು ಯಾವ್ಯಾವ ರೀತಿ ನಡೆಸಿದರು, ಅದಕ್ಕೆ ಬಳಸಿದಂಥವ್ರು ಯಾರು ಅಂತಂದರೆ ಈ ಸಚಿನ್ ವಾಝೇನನ್ನು ಇದಕ್ಕೆ ಬಳಸ್ಕೊಳ್ಳಲಾಗತ್ತೆ, ಆಮೇಲೆ ಪ್ರದೀಪ್ ಶರ್ಮಾನನ್ನು ಬಳಸ್ಕೊಳ್ಳಲಾಗತ್ತೆ, ಹಲವಾರು ಜನರನ್ನು ಈ ಕೆಲಸಕ್ಕೆ ಬಳಸ್ಕೊಳ್ಳಲಾಗತ್ತೆ. ಎಲ್ಲ ಅಧಿಕಾರಿಗಳು ಸೇರಿ ಮಿಲಾಪಿಯಾಗಿ ಕಾಂಗ್ರೆಸ್ ಸರ್ಕಾರ ಹೇಗಾದರೂ ಮಾಡಿ ಭಗವಾ ಆತಂಕವಾದ ಅಂತ ಮಾಡಬೇಕು, ಹಿಂದೂ ಆತಂಕವಾದ ಅಂತ ಮಾಡಬೇಕು. ಇಲ್ಲದೆ ಹಾಗೆ ಮಾಡುವುದರಿಂದ ಮುಸಲ್ಮಾನರು ಖುಷಿಯಾಗಿಬಿಡ್ತಾರೆ, ನಮ್ಮ ಮೇಲೆ ಇದು ಬರೋದಿಲ್ಲ, ಹಿಂದೂಗಳು ಕೂಡ ಭಯೋತ್ಪಾದಕರು ಅಂತ ಅವರೆಲ್ಲ ಸಂತೃಪ್ತರಾಗ್ತಾರೆ. ಹೀಗೇನಾದರೂ ಮಾಡಿ ಆಪರೇಷನ್ನ ಮಾಡಲೇಬೇಕು. ಎಲ್ಲ ಪ್ರಕರಣದಲ್ಲಿಯೂ ಯಾವುದೇ ಹಿಂಸಾಚಾರ ಆದರೂ, ಯಾವುದೇ ರೀತಿಯಾದಂಥ ಉಗ್ರ ಚಟುವಟಿಕೆ ನಡೆದರೂ ಅಲ್ಲಿ ಹಿಂದೂಗಳನ್ನು ಆರೋಪಿಯನ್ನಾಗಿ ಮಾಡಬೇಕು ಅಂತ ಪ್ರೊ ಸಂಪೂರ್ಣವಾಗಿ ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರ ಎರಡೂ ತೀರ್ಮಾನ ಮಾಡಿಬಿಟ್ಟಿರ್ತವೆ. ಈ ಎಲ್ಲ ಮಾಹಿತಿಗಳನ್ನು ದಾಖಲೆ ಸಮೇತ ಮೆಹಬೂಬ್ ಮುಜಾವರ್ ಅವರು ನಿನ್ನೆ ಮಾಧ್ಯಮದವರ ಎದುರಿಗೆ ಕೊಟ್ಟಿದ್ದಾರೆ. ಆ ಮನುಷ್ಯನ ನೋಡಿದರೆ, ಆತನ ಮಾತನ್ನು ಕೇಳಿದರೆ ನಿಜಕ್ಕೂ ಬೇಸರ ಆಗತ್ತೆ. ಬಿಳಿ ಗಡ್ಡ ಬಿಟ್ಕೊಂಡಿದ್ದಾರೆ, ವಯಸ್ಸಾಗಿದೆ, ಮಾತಾಡುವಾಗಲೇ ಈತ ಭಾಳ ಹತಾಶನಾದಂಥ ವ್ಯಕ್ತಿ ಅಂತ ಗೊತ್ತಾಗತ್ತೆ. ಆತ ಮಾತನಾಡುವಾಗ ಗದ್ಗದಿತನಾಗ್ತಾರೆ. ಆಮೇಲೆ ತನ್ನ ಇಡೀ ಜೀವನ ಹಾಳಾಗಿ ಹೋಯ್ತಲ್ಲ, ಒಬ್ಬ ಪೊಲೀಸ್ ಆಫೀಸರು ಈ ರೀತಿಯಾದಂಥ ಷಡ್ಯಂತ್ರಕ್ಕೆ ಸಿಲುಕಿ ತನ್ನ ತನ್ನ ಭವಿಷ್ಯವನ್ನು ಕಳ್ಕೋತಾರೆ, ಬಡ್ತಿ ಹೋಗಲಿ ಕೆಲಸವನ್ನು ಕಳ್ಕೋತಾರೆ, ಅನಗತ್ಯವಾಗಿ ಯಾವುದೇ ಕಾರಣ ಇಲ್ಲದೆ ಜೈಲು ಸೆ ಜೈಲು ಪಾಲಾಗ್ತಾರೆ. ಇಷ್ಟೆಲ್ಲ ಆದ ಮೇಲೆ ಸಂಕಟದಲ್ಲಿ ನಡೆದಂಥ ವಿದ್ಯಮಾನ ಹೇಳ್ತಾರೆ. ಒಂದು ಮಾತನ್ನು ಹೇಳ್ತಾರೆ, ಇವರೆಲ್ಲ ಬಿಡುಗಡೆಯಾದರು, ನಿಜವಾದ ಆತಂಕ ಯಾವನು ಮಾಡಿದ್ದ ಆತ ಇವರಿಂದನಾಗೆ ಬಚಾವಾಗ್ಬಿಟ್ಟ. ಅಂದರೆ ಒಬ್ಬ ಮುಸಲ್ಮಾನ ಮಾಡಿದಂಥ ಕೆಲಸದಿಂದಾಗಿ ಉಳಿದವರನ್ನು ಅವರನ್ನೆಲ್ಲ ಬಚಾವು ಮಾಡಲಿಕ್ಕೆ ಹಿಂದೂಗಳನ್ನ ಹಿಡ್ಕೊಂಡು ಹೋಗಿ ಒಳಗಡೆ ಹಾಕಲಾಯಿತು. ಅದರ ಬಗ್ಗೆ ಈತ ದುಃಖ ಪಡ್ತಾನೆ. ಸಾಧ್ಯ ಆದರೆ ಎಲ್ಲಾದರೂ ಯೂಟ್ಯೂಬ್ನಲ್ಲಿ ಮೆಹಬೂಬ್ ಮುಜಾವರ ಸ್ಟೇಟ್ಮೆಂಟ್ ಅಂತ ಹಾಕಿದರೆ ನಿಮಗೆ ಸಂಪೂರ್ಣ ಮಾಹಿತಿ ಲಭ್ಯ ಆಗುತ್ತೆ. ಇಂಥದೊಂದು ಷಡ್ಯಂತ್ರವನ್ನು ಮಾಡುವಂಥ ಸರ್ಕಾರ ಇದೇ ದೇಶದಲ್ಲಿ, ಮಹಾರಾಷ್ಟ್ರದಲ್ಲಿಯೂ ಇತ್ತು. ಆ ಸಂದರ್ಭದಲ್ಲಿ ಎನ್ ಸಿ ಪಿ ಮತ್ತು ಕಾಂಗ್ರೆಸ್ ಸರ್ಕಾರ.
ಕೇಂದ್ರದಲ್ಲಿ SoniaGandhi ಸರ್ಕಾರ, ಅಲ್ಲಿ SushilkumarShinde, ಇಲ್ಲಿ SharadPawar, ಇಬ್ಬಿಬ್ಬರು ಭಗವಾ ಆತಂಕವಾದ ಭಗವಾ ಆತಂಕವಾದ ಅಂತ ಕಿರುಚ್ತಾ ಇದ್ರು. ಬಂದಂಥ ಎಲ್ಲ ಪ್ರಕರಣದಲ್ಲಿ ಹಿಂದೂಗಳನ್ನು ಫಿಟ್ ಮಾಡ್ತಾ ಇದ್ರು. ನಾವು ಮೊಘಲರ ಬಗ್ಗೆ ಮಾತಾಡ್ತಾ ಇದ್ದೀವಿ. ಮೊಘಲರು ಯಾವ ದಬ್ಬಾಳಿಕೆಯನ್ನು ಮೆರೆದರೋ ಅದನ್ನು ಮೀರಿ ಈಗ ಪ್ರಜಾಪ್ರಭುತ್ವದಲ್ಲಿ ಇವರು ಮಾಡಿದ್ದಾರೆ. ಇದ್ರ ಬಗ್ಗೆ ಮಾತಾಡೋರು ಯಾರು? ಈಗಲಾದರೂ ದೇವೇಂದ್ರ ಫಡ್ನವೀಸ್ ಅವರು ಒಂದು ಎಸ್ ಐ ಟಿಯನ್ನು ರಚನೆ ಮಾಡಿ ಇದರ ಕುರಿತಾಗಿ ತನಿಖೆ ಮಾಡಬೇಕು. ಆವಾಗ ಕನಿಷ್ಠ ನ್ಯಾಯ ಸಿಗತ್ತೆ ಅನ್ನುವಂಥ ನಂಬಿಕೆ ಬರುತ್ತೆ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.